ನಮ್ಮ ಶಾಲೆಯಲ್ಲಿ ಯಶಸ್ ನಿತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತ ಮೂರು ಎಂಬ ವಿನೂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ವಿಶಿಷ್ಟ ವೈಭವ ಹಾಗೂ ಮಕ್ಕಳ ಕಲರವ ಹೀಗೆ ಇನ್ನು ಮುಂತಾದ ಕಾರ್ಯಕ್ರಮಗಳಿಂದ ಕೂಡಿರುತ್ತದೆ. ಯಶಸ್ ನಿತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತ ಮೂರರ ಕಾರ್ಯಕ್ರಮ ನಾಳೆ ಸಂಜೆ ಅಂದ್ರೆ ಇಪ್ಪತ್ತ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಮೂರರ ಸಂಜೆ ನಾಲ್ಕು ಗಂಟೆಗೆ ಯಶಸ್ ನಿತ್ಯೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಮಕ್ಕಳಿಂದ ನೃತ್ಯ ಮಾಡೋದ್ರ ಮುಖೇನ ಗತಕಾಲದ ವೈಭವನ್ನ ಮರಳಿ ತರುವ ಪ್ರಯತ್ನ ಮಾಡುತ್ತೇವೆ. ನಮ್ಮ ನಾಡಿನ ಸಂಸ್ಕೃತಿ, ಕಲೆ, ವೈಭವವನ್ನ ಮಕ್ಕಳೊಂದಿಗೆ ನೃತ್ಯ ಮಾಡಿಸಲಾಗ್ತಾ ಇದೆ. ಈ ಕಾರ್ಯಕ್ರಮವು ನಡೆಯುವುದು ಎಲ್ಲಿ ಅಂತೀರಾ? ಹೌದು, ಈ ಕಾರ್ಯಕ್ರಮ ನಡೀತಾ ಇರೋದು ಸೋಮಶೆಟ್ಟಿಹಳ್ಳಿ ಯಶಸ್ ವಿದ್ಯಾಕೇಂದ್ರದಲ್ಲಿ ಮೂಲಕ ಯಶಸ್ ನಿತ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತ ಮೂರು ಎಂಬ ವಿನೂತನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಯಶಸ್ ನಿತ್ಯೋತ್ಸವದಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರರ ಮುಖ್ಯ ಅತಿಥಿಗಳಾಗಿ ಕವಿ ಎಚ್ ಎಸ್ ಸತ್ಯನಾರಾಯಣ್, ಸರಿಗಮಪ ಸಿಂಗರ್ ಪೃಥ್ವಿ ಭಟ್, ಮಜಾ ಭಾರತ ಖ್ಯಾತಿಯ ಸುಷ್ಮಿತಾ, ಶಾಲೆಯ ಮುಖ್ಯಸ್ಥರು ಆದ ಆರ್ ಕೃಷ್ಣಪ್ಪ, ಶಾಲೆಯ ಕಾರ್ಯದರ್ಶಿ ರಾಜೇಶ್ವರಿ, ಶಾಲೆಯ ಸಿಇಒ ಆದ ಯಶಸ್ ಇನ್ನು ಮುಂತಾದವರು ಭಾಗವಹಿಸುತ್ತಿದ್ದಾರೆ. ಇನ್ನು ಅತಿಥಿಗಳಾಗಿ E O D D P I Ramesh V, Jagadish H G ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು, ಹಿತೈಷಿಗಳು, ಸ್ನೇಹಿತರು, ಶಾಲಾ ಆಡಳಿತ ಮಂಡಳಿ ಮುಖ್ಯೋಪಾಧ್ಯಾಯರು, ಶಿಕ್ಷಕವೃಂದ, ವಿದ್ಯಾರ್ಥಿವೃಂದ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಶಾಲಾ ಆಡಳಿತ ಮಂಡಳಿಯವರು ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪೃಥ್ವಿ ಭಟ್. ಇದೇ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಸಂಜೆ ನಾಲ್ಕೂವರೆಯಿಂದ ಚಿಕ್ಕಬಾಣಾವರದ ಯಶಸ್ ವಿದ್ಯಾ ಕೇಂದ್ರದಲ್ಲಿ ಯಶಸ್ ನಿತ್ಯೋತ್ಸವ ಎಂಬ ಆನ್ಯುವಲ್ ಡೇ ಫಂಕ್ಷನ್ ನಡೀತಾ ಇದೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ. ನಿಮ್ಮ ಇಷ್ಟವಾದ ಹಾಡುಗಳನ್ನು ಕೂಡ ಹಾಡ್ತೀನಿ. ಸೊ ನೀವೆಲ್ಲರೂ ತಪ್ಪದೆ ಬರ್ತೀರಾ ಅಲ್ವಾ? ಇದೇ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಯಶಸ್ ವಿದ್ಯಾ ಕೇಂದ್ರ. Thank you.
Hi ಎಲ್ರಿಗೂ ನಮಸ್ಕಾರ. ನಾನು ಸುಷ್ಮಿತಾ. ಯಶಸ್ ವಿದ್ಯಾ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ವತಿಯಿಂದ ಯಶಸ್ ನಿತ್ಯೋತ್ಸವ ಅಂತ ಅತಿ ದೊಡ್ಡ ಆನ್ಯುವಲ್ ಡೇ ಸೆಲೆಬ್ರೇಷನ್ ನಡೆಯುತ್ತೆ. ಈ ಸೆಲೆಬ್ರೇಷನ್ಗೆ ನಾನ್ ಬರ್ತಾ ಇದ್ದೀನಿ. ಇಪ್ಪತ್ತ್ ಮೂರನೇ ತಾರೀಕು ಸಂಜೆ ನಾಲ್ಕೂವರೆಯಿಂದ ಶುರು ಆಗುತ್ತೆ. ಸೊ ನೀವು ಕೂಡ ಬನ್ನಿ, ನಾನು ಬರ್ತಾ ಇದ್ದೀನಿ ನಿಮ್ಮನ್ನ ಮೀಟ್ ಮಾಡೋದಕ್ಕೆ. ಅಲ್ಲೆಲ್ಲರೂ ಸೇರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಸಂಜೆ ನಾಲ್ಕೂವರೆಗೆ ಇಪ್ಪತ್ತ್ ಮೂರನೇ ತಾರೀಕು ಡಿಸೆಂಬರ್ ಯಶಸ್ ನಿತ್ಯೋತ್ಸವಕ್ಕೆ.